ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಕಿಟ್ಟಿಯ ಎಂಟ್ರಿ ಆಗತ್ತಾ ಇಲ್ವಾ? ಏನು ಕತೆ ಏನು? ಇಲ್ಲಿ ಫೈನಲಿ ಅಣ್ಣಾಜಿಗೆ ಸತ್ಯ ಗೊತ್ತಾಗೋ ಸಮಯ ಬಂದಿದೆ. ಇಲ್ಲಿ ಅವರ ವೇಷವನ್ನ ಕಳಿಸಿ ಸತ್ಯ ಗೊತ್ತಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚಾರಿ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಣ್ಣಾಜಿ ದ್ಯಾವಮ್ಮನ್ನ ತಾವೇ ಮನೆಯಿಂದ ಹೊರಗಡೆ ಕಳಿಸುವ ಹಾಗೆ ಸೂಪರ್ ಪ್ಲಾನ್ ಮಾಡ್ತಾರೆ ಚಾರಿ. ಅಲ್ಲಿ ದ್ಯಾವಮ್ಮ ಖಂಡಿತವಾಗ್ಲೂ ಸಿಕ್ಕಿ ಬೀಳ್ತಾರೆ. ಅವರು ಒಳ್ಳೇದ್ ಮಾಡೋಕ್ ಬಂದಿದ್ದು ಅಣ್ಣಾಜಿಗೆ, ಆದ್ರೆ ಅಣ್ಣಾಜಿ ವಿರುದ್ಧ ಚಂದ್ರಪ್ಪನ್ ಜೊತೆ ಸೇರ್ಕೊಂಡು ಮಸಲತ್ತು ಮಾಡ್ತಿದ್ದಾರೆ ಅಂತ ಹೇಳಿ ಚಾರಿ ಅಲ್ಲಿ ಬಿಂಬಿಸ್ತಾರೆ. ಆದ ಪ್ರಕಾರವಾಗಿ ಚಂದಪ್ಪ ಕೂಡ ಕಾಲ್ ಮಾಡಿದೆ, ದೇವಮ್ಮನ ಹತ್ರ ನಮ್ಮ ಪ್ಲಾನ್ ಪ್ರಕಾರ ಎಲ್ಲ ಕೂಡ ನಡೀತಾ ಇದೆಯಾ ಅಂತ ಹೇಳೋದ್ರ ಮುಖಾಂತರ ಅಲ್ಲಿ ಲಾಕ್ ಮಾಡ್ತಾರೆ. ಅಲ್ಲಿ ಸಿಟಿಯಿಂದ ಬಂದಿರತಕ್ಕಂಥವ್ರು ರುಕ್ಮಿಣಿ ಕರ್ಕೊಂಡು ಹೋಗೋಕ್ ಬಂದಿದ್ದಾರೆ ಅಂತ ಹೇಳಿ ಆ ಡಾಕ್ಟರ್ ಮನ್ನ ಮುಗಿಸಿದ್ರೆ ಅಣ್ಣಾಜಿ ಪೊಲೀಸ್ ಅವರು ಎಂಟ್ರಿ ಆಗ್ತಾರೆ. ಅದ್ರ ನಡುವೆ ರುಕ್ಮಿಣಿನ ಕರ್ಕೊಂಡು ನೀನ್ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾಗೆ ಚಂದಪ್ಪ ಈ ಕಡೆ ಅಣ್ಣಾಜಿ ರೆಬೆಲ್ ಆಗ್ತಾರೆ. ನಮ್ಮ ಹತ್ರ ದುಡ್ಡು ತಗೊಂಡು ಅವನು ಕೆಲಸ ಮಾಡ್ತಿದ್ಯಾ ಅಂತ ಹೇಳಿ ಮುಗಿಸೋದಕ್ಕೆ ಹೋಗ್ತಾರೆ. ಆದ್ರೆ ಚಾರಿ ಮತ್ತೆ ಜಾನಕಿ ಅಮ್ಮ ಇಬ್ರು ಕೂಡ ಸೇರ್ಕೊಂಡು ಮದುವೆ ಮನೇಲಿ ಈ ರೀತಿ ಅಚಾತುರ್ಯ ಆಗಬಾರ್ದು ಅಂತ ಹೇಳಿದ್ದೆ. ಇಲ್ಲಿ ಎಲ್ಲರನ್ನ ಕೂಡ ತಡೆದಿದ್ದು ಈ ಕಡೆ ಅಣ್ಣಾಜಿನೇ ಹೊರಗಡೆ ಹೋಗಿ ಕರ್ಕೊಂಡು ಬಿಟ್ಟು ಬಂದ್ಬಿಡಿ ಇವ್ರನ್ನ ಅಂತ ಹೇಳಿ ಮನೆಯಿಂದ ಹೊರಗಡೆ ದಪ್ಪೆ ಬಿಡ್ತಾರೆ. ಆದ್ರೆ ಮನೆಯಿಂದ ಹೊರಗಡೆ ಹೋಗ್ತಿದ್ದಾಗೆ ಚಂದಪ್ಪನ ಕಡೆಯವರು ಚಂದಪ್ಪನ ಹತ್ರ ದ್ಯಾವಮ್ಮನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಿದ್ದಾಗೆ ಈ ಕಡೆ ನನಗೆ ಕಾಲ್ ಮಾಡಿದೆ, ನಾನೇ ನಿನ್ ಜೊತೆ ಸೇರಿದ್ದೀನ ಹಾಗೆ ಹೀಗೆ ಅಂತ ದ್ಯಾವಮ್ಮ ಮಾತಾಡ್ತಾರೆ. ಅದಕ್ಕೆ ಇದೆಲ್ಲ ಕೂಡ ನಮ್ಮದೇ ಪ್ಲಾನ್ ಆಗಿತ್ತು. ಪಾಪ ನೀನೇನು ತಪ್ಪೇ ಮಾಡ್ದೆ ಅಣ್ಣಾಜಿ ಕೈಗೆ ಸಿಕ್ಕಿಬಿದ್ದ ಅಲ್ವಾ? ನನ್ನ ತಂಗಿ ಮಗಳನ್ನ ಅಲ್ಲಿಂದ ಕರ್ಕೊಂಡು ಬರಬೇಕು, ನನ್ನ ತಂಗಿ ಮಗಳಿಗೆ ಏನೂ ಆಗ್ಬಾರ್ದು, ಆ ರಾಕ್ಷಸನ ಮುಖವಾಡ ಕಳ್ಸಿ ಬೀಳ್ಬೇಕು, ಜೊತೆಗೆ ಆ ರಾಕ್ಷಸನಿಂದ ನನ್ನ ತಂಗಿ ಮಗಳನ್ನ ಕರ್ಕೊಂಡು ಬಂದು ಅವಳು ಇಷ್ಟಪಟ್ಟಿರೋ ಹುಡುಗನ ಜೊತೆ ಮದುವೆ ಮಾಡಿಸ್ಬೇಕು, ಇದಕ್ಕೇನೆ ಇಷ್ಟೆಲ್ಲ ಮಾಡಿದ್ದು. ಪಾಪ ನೀನೇನು ತಪ್ಪೇ ಮಾಡ್ದೆ ಸಿಕ್ಕಾಕೊಂಡೆ ಅಲ್ವಾ? ನಿನಗೆ ಗೊತ್ತೇ ಆಗ್ಲಿಲ್ಲ ಅಲ್ವಾ ಹೇಗಾಯ್ತಪ್ಪ ಇದು ಅಂತ. ಆಲ್ರೆಡಿ ನಿನ್ನನ್ನು ಹೊರಗಡೆ ಕಳಿಸ್ಬೇಕು ಅಂತ ಪ್ಲಾನ್ ಆಗಿತ್ತು. ಅದೇ ಕಾರಣಕ್ಕೆ ಎಲ್ಲ ಪ್ಲಾನ್ ಕೂಡ ವರ್ಕೌಟ್ ಆಗಿದೆ. ಅದೇ ಕಾರಣಕ್ಕೆ ಅದೇ ಸಮಯಕ್ಕೆ ನಾನಲ್ಲಿ ಕಾಲ್ ಮಾಡಿದ್ದು. ನಾನು ಕಾಲ್ ಮಾಡಿದ್ದೆ ನೀನು ಸಿಕ್ಕಿ ಬೀಳಬೇಕು ಅಂತ. ನಿನಗೆ ಗೊತ್ತಿದ್ಯಾ ಅಲ್ಲಿ ಮೂರು ಜನ ಅಡುಗೆ ರೀತಿ ಮೂರು ಜನ ಹೆಂಗಸರು ಬಂದಿದ್ದಾರೆ, ಅದರಲ್ಲಿ ಇಬ್ಬರು ಗಂಡಸರು. ಅವ್ರು ಬಂದಿರೋದು ಯಾಕೆ ಗೊತ್ತಾ? ರುಕ್ಮಿಣಿನೆಲ್ಲ ಅಲ್ಲಿಂದ ಕರ್ಕೊಂಡು ಬರುವುದಕ್ಕೆ. ಒಳ್ಳೆಯವ್ರಿಗೆ ದೇವರು ಖಂಡಿತ ಇದ್ದೇ ಇರ್ತಾನೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು? ನೀನು ಹಾವನ್ ಜೊತೆ ಸಾವನ್ ಜೊತೆ ಸರ್ಸ ಆಡ್ತಿದ್ಯಾ ಅಂತ ಅನ್ಕೊಂಡಿದ್ಯಾ?
ಅಣ್ಣಾಜಿ ಅಣ್ಣಾಜಿ ಕೈಗೆ ಸಿಕ್ಬಿದ್ರೆ ಏನಾಗತ್ತೆ ಅಂತ ಗೊತ್ತಿದ್ಯಾ ನಿನಗೆ ಅಂತ ಇಲ್ಲಿ ದ್ಯಾಮಮ್ಮ ಹೇಳ್ತಾ ಇದ್ರೆ ಏನಾಗತ್ತೆ? ಅವನ ಕತೆನ ಮುಗಿಸ್ಬೇಕು. ನನ್ನ ತಂಗಿ ಮಗಳ ಜೀವನನೇ ಅಲ್ಲೋಲ ಕಲ್ಲೋಲ ಮಾಡ್ತಿದ್ದಾನೆ. ನನ್ನ ತಂಗಿ ಮಗಳು ಜೀವ ಉಳ್ಸೋಕೆ, ಜೀವನ ಕಟ್ಟೋಕೆ ಏನು ಬೇಕಿದ್ರು ಮಾಡ್ತೀನಿ ನಾನು. ಅಲ್ಲಿ ಹೇಳದ್ನಲ್ವಾ, ಗಂಡಸ್ರ ರೂಪದಲ್ಲಿ ಮನೆಗೆ ಹೋಗೋಕ್ಕಾಗೋದಿಲ್ಲ ಅಂತ ಹೆಣ್ಣಿನ ವೇಷ ಧರಿಸ್ಕೊಂಡು ಇಬ್ರು ಗಂಡ್ಮಕ್ಳು ಕೂಡ ಅಡುಗೆಯವರಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ? ಹಾಗಿದ್ರೆ ಅಲ್ಲಿ ಡಾಕ್ಟ್ರಮ್ಮ ಇವರು ಎಲ್ಲ ಕೂಡ ಸೇರ್ಕೊಂಡು ಏನ್ ಮಾಡೋಕೆ ಅಂತ ಅಲ್ಲಿ ಹೋಗಿದ್ದಾರೆ ಅಂತ ದ್ಯಾವಮ್ಮ ಕೇಳ್ತಿದ್ದಾಗೆ ಯಾಕೆ ಏನು ಅಂತ ಕೇಳಿದ್ರೆ, ಅವರೆಲ್ಲ ರುಕ್ಮಿಣಿನ ಅಲ್ಲಿಂದ ಕರ್ಕೊಂಡು ಬಂದು ಮದ್ವೆ ಮಾಡ್ಸೋಕೆ ಅಂತ ಹೋಗಿದ್ದಾರೆ ಅಂತ ಬಂದಿರೋದು ಅಲ್ಲಿಗೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ್ದೆ ದ್ಯಾಮಮ್ಮ ಶಾಕ್ ಆಗ್ತಾರೆ. ಖಂಡಿತ ಅಣ್ಣಾಜಿ ಗೊತ್ತಾದ್ರೆ ನಿಮ್ಮ ಕತೆನ ಉಳಿಸೋದಿಲ್ಲ ತಿಳ್ಕೊ, ಖಂಡಿತ ನಿನ್ನನ್ನ ಮುಗಿಸ್ಬಿಡ್ತಾನೆ, ಅವ್ರ ಕತೆನೂ ಕೂಡ ಉಳಿಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಗೊತ್ತಾದ್ರೆ ತಾನೆ, ನೀನ್ ಇಲ್ಲಿಂದ ಆಚೆ ಹೋದ್ರೆ ತಾನೆ ಈ ವಿಷಯ ಎಲ್ಲ ಗೊತ್ತಾಗೋದು ಅಂತ ಚಂದಪ್ಪ ಹೇಳ್ತಿದ್ರೆ, ಹೋ ನಾನು ಇಲ್ಲಿಂದ ಆಚೆ ಹೋಗಲ್ಲ ಅಂತ ಹೇಳಿ ಇಷ್ಟೆಲ್ಲ ಮಾತಾಡ್ತಿದ್ಯಾ, ನೋಡ್ತಾ ಇರು ಏನಾಗತ್ತೆ ನಿನ್ ಗತಿ, ಅಣ್ಣಾಜಿ ಏನ್ ಮಾಡ್ತಾರೆ ಅಂತ ಅಂತ ಹೇಳ್ತಿದ್ದಾರೆ ಇಲ್ಲಿ ದ್ಯಾಮಮ್ಮ ಕೂಡ. ನಿನ್ನಿಂದ ಯಾರಿಗಾದ್ರೂ ಒಂದು ಒಳ್ಳೇದಾಗಿದೆ ಅಂತ ಮಾತಿದ್ಯಾ, ಎಲ್ರಿಗೂ ಕೂಡ ಕೆಡಕೆ ಮಾಡಿರೋದು ನೀನು ಅಂತ ಹೇಳಿ ಏನ್ ಮಾಡ್ಕೋತೀರಾ ನೀನು ನಿನ್ನ ಅಣ್ಣಾಜಿ, ಏನೂ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಇವನ್ನ ನೋಡ್ಕೊ ಅಂತ ಹೇಳಿ ಹೋಗ್ತಾರೆ. ಬಟ್ ಅಲ್ಲಿರೋ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅಣ್ಣಾಜಿ ಕಡೆಯವರು. ವ್ಯಕ್ತಿ ಅನ್ಕೋತಾನೆ ನಾನು ಅಣ್ಣಾಜಿ ಕಡೆಯವನು, ಈ ವಿಷಯ ಎಲ್ಲ ತಿಳ್ಕೊಂಡು ಅಣ್ಣಾಜಿಗೆ ಹೇಳಬೇಕಲ್ಲ, ಹೇಗ್ ವಿಷಯ ತಿಳಿಸ್ಲಿ ಅಂತ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ನಾವ್ ಅನ್ಕೊಂಡಾಗೇನೋ ಆಯ್ತು, ಆದ್ರೆ ಮನೆ ಒಳಗೆ ಹೇಗೋ ಬಂದ್ವಿ, ಆದ್ರೆ ಹೊರಗಡೆ ಹೋಗೋದೇ ತುಂಬಾ ಕಷ್ಟ ಆಗ್ತದೆ, ಏನ್ ಮಾಡೋದು ಅಂತ ಹೇಳಿ ಚಾರು ಚಾರಿ ಮಾತನಾಡ್ಕೋತಿದ್ದಾರೆ. ಜೊತೆಗೆ ಚಾರು ಅಂತೂ ನಾವಿಬ್ರು ಮಾತನಾಡೋಕೆ ಎಲ್ಲೋ ಹೋಗಿ ಬಚ್ಚಿಟ್ಕೊಂಡು ಮಾತಾಡ್ಬೇಕಲ್ಲ ಅಂದಾಗ ಕೆಲವೊಮ್ಮೆ ಹಾಗೇನೆ ನಾವು ಅವ್ರನ್ನ ಒಂದ್ ಮಾಡೋಕ್ ಬಂದಿರೋದು ಅಂದಮೇಲೆ ನಮ್ಗೆ ಮಾತಾಡೋಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ. ಕೆಲವೊಮ್ಮೆ ಈ ರೀತಿ ಆಗತ್ತೆ. ಜೊತೆಗೆ ನಾವಿಲ್ಲಿ ಬಂದಿರೋ ಉದ್ದೇಶ ಏನು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ಇಷ್ಟು ಈಸಿಯಾಗಿ ಬಂದ್ಬಿಟ್ವಿ, ಆದರೆ ಅಷ್ಟೇ ಈಸಿಯಾಗಿ ಇಲ್ಲಿಂದ ಹೊರಗಡೆ ಹೋಗೋದು ತುಂಬ ಕಷ್ಟ ಅನ್ನಿಸ್ತದೆ. ಕೆಲವೊಮ್ಮೆ ನಮ್ಮ ಮುಖವಾಡನ ಕಳ್ಚಿ ಎದ್ರ ಭದ್ರ ನಿಲ್ಬೇಕಾಗಿರೋ ಪರಿಸ್ಥಿತಿನೂ ಕೂಡ ಬರಬಹುದು. ಆಗ ಖಂಡಿತವಾಗಿಯೂ ಎಲ್ಲದಕ್ಕೂ ಕೂಡ ತಯಾರಾಗಬೇಕು ಚಾರು ಮೇಡಮ್ ನಾವು. ಜೊತೆಗೆ ದೇವರು ಅನ್ನೋನು ಖಂಡಿತವಾಗ್ಲೂ ಒಳ್ಳೆಯವ್ರ ಜೊತೆ, ಧರ್ಮದ ಜೊತೆ ಇದ್ದೇ ಇರ್ತಾನೆ. ಖಂಡಿತ ಅವನ್ನ ನಂಬೇಕಾಗತ್ತೆ. ಯಾವುದಾದ್ರೂ ಒಂದು ಅವತಾರದಲ್ಲಿ ಅವನು ಬಂದು ನಮ್ಮನ್ನ ಕಾಪಾಡ್ತಾನೆ ಅಂತ ಹೇಳ್ತಿದ್ದಾರೆ ರಾಮಾಚಾರಿ. ಇತ್ತ ಕಡೆ ರಾಮಾಚಾರಿ ಮತ್ತೆ ಮುರಾರಿ ಇಬ್ರು ಕೂಡ ವೇಷವನ್ನ ಧರಿಸಿರುವುದ್ರಿಂದ ಇಲ್ಲಿ ಬಂದಿರ್ತಕ್ಕಂಥ ರುಕ್ಮಿಣಿನ ಮದ್ವೆ ಆಗೋಕೆ ಬಂದಿರ್ತಕ್ಕಂಥ ಹುಡುಗನ ಫ್ರೆಂಡ್ಸ್ ಅಂತೂ ಇವರಿಬ್ರ ಮೇಲೆ ಕಣ್ಣು ಹಾಕ್ತಿದ್ದಾರೆ.
ಜಾಲಿ ಮಾಡೋಕೆ ಬಂದಿರೋದು ಹಾಗೆ ಹೀಗೆ ಅಂತ ಚೇಡಿಸ್ತಿದ್ದಾರೆ. ಬೋರ್ ಆಗ್ತಿದ್ಯಾ, ಬನ್ನಿ ನಿಮ್ಮನ್ನ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳ್ತಿದ್ರೆ ಈ ಕಡೆ ಆ ಮಧು ಮಗ ಅಂತೂ ನೀವು ಕೂಡ ಈ ಮನೆಗೆ ಗೆಸ್ಟ್, ಇವ್ರ ಜೊತೆ ನೀವು ಹೇಗಾದ್ರೂ ಮಜಾ ಮಾಡ್ಬೋದು ಅಂತ ಹೇಳ್ತಾರೆ. ಇದರಿಂದ ಚಾರುಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ. ಈ ಕಡೆ ಜಾನಕಿ ಅಮ್ಮ ಹೋಗಿದೆ, ಬನ್ನಿ ಬೇಗ ಬನ್ನಿ, ಅಡುಗೆ ಆಗ್ಬೇಕು, ಬೇಗ ಬನ್ನಿ ಅಂತ ಹೇಳಿ ಅವರಿಬ್ಬರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಚಾರು ಚಾರಿ ಹಾಗೆ ಮುರಾರಿಯವರು ಮಾತನಾಡ್ತಿದ್ದಾರೆ. ಹೇಗೆ ಇರ್ತೀರಾ ಅದಕ್ಕೆ ಜೊತೆ ಹೆಣ್ಣಿನ ವೇಷ ಧರಿಸೋದಕ್ಕೆ ನಮಗೆ ಇಂಥ ಸ್ಥಿತಿ ಬಂದ್ಬಿಡ್ತಲ್ಲ, ಪಾಪ ಹೆಣ್ಮಕ್ಳು ಹೇಗೆ ಕಷ್ಟಪಡ್ತಿರ್ಬೋದು ಈ ಸಮಾಜದಲ್ಲಿ ಅಂತ. ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ಒಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರಿ ಕೂಡ ಹೌದು, ಯಾರು ಹೆಣ್ಮಕ್ಳನ್ನ ಗೌರವಿಸೋದಿಲ್ವೋ ಅವರು ಒಮ್ಮೆ ಈ ವೇಷ ಧರಿಸ್ಕೊಂಡ್ರೆ ಗೊತ್ತಾಗುತ್ತೆ ಹೆಣ್ಮಕ್ಳು ಬದುಕು ಎಂಥ ಕಷ್ಟಕರವಾದಂಥ ಬದುಕು ಅಂತ. ನಿಜವಾಗ್ಲೂ ಈ ಸಮಾಜದಲ್ಲಿ ಒಂದು ಹೆಣ್ಣು ನಡ್ಕೊಂಡು ಹೋಗ್ತದೆ, ಕೆಟ್ಟ ದೃಷ್ಟಿಯಿಂದ ನೋಡ್ಬಿಡುತ್ತೆ, ಹೆಣ್ಣಾಗಿದ್ರೆ ಸಾಕು ಅಂತ ಹೇಳ್ತಿದ್ರೆ ಈ ಕಡೆ ಚಾರು ಮೊದಲು ಸೌಂದರ್ಯವತಿನ ಹುಡುಕ್ತಾ ಇದ್ರು, ಹೆಣ್ಣು ಅನ್ನೋ ಹೆಣ್ಣು ಮೇಲೆ ಕಣ್ಬೀಳ್ತಿತ್ತು. ಈಗ ಹೆಣ್ಣಾಗಿದ್ರೆ ಸಾಕು ಅನ್ಸ್ತದೆ, ಬಟ್ ಮುಂದಿನ ದಿನಗಳಲ್ಲಿ ಹೆಣ್ಣಿನ ಥರ ಇದ್ರೆ ಸಾಕು ಅನ್ನೋದು ಕೂಡ ಬರಬಹುದು, ಸಮಾಜ ಅಷ್ಟು ಕೆಡುಕಾಗ್ತದೆ ಅಂತ ಹೇಳ್ತಿದ್ದಾರೆ ಚಾರು. ನಂತರ ಈ ಕಡೆ ಕಿಟ್ಟಿ ಹೇಗಾದ್ರೂ ಮಾಡಿ ಅಣ್ಣ ಅದಕ್ಕೆ ಹಾಗೆ ಅಮ್ಮ ಇರೋ ಜಾಗಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದ ಪ್ಲಾನ್ ಮಾಡ್ಕೊಂಡು ಬ್ಯಾಗ್ ಹೊತ್ಕೊಂಡು ಬಂದೇ ಬಿಟ್ರು. ಈ ಕಡೆ ಎಲ್ಲಿಗೆ ಹೋಗ್ತಿದ್ಯಾ ಕೃಷ್ಣ, ಬ್ಯಾಗ್ ಹೊತ್ಕೊಂಡು ಹೋಗ್ತಿರೋದು ನೋಡ್ತಿದ್ದೆ, ದೂರ ಪ್ರಯಾಣಕ್ಕೆ ಹೋಗ್ತಿದ್ಯಾ ಅಂತ ಅನ್ನಿಸ್ತದೆ ಅಂತ ಕೋದಂಡವರು ನಾರಾಯಣಾಚಾರ್ಯಗಳು ಹೇಳಿದಾಗ, ಹೌದು ನಾನು ಇಲ್ಲಿಗೆ ಬಂದಾಗ ಮನುಷ್ಯ ಆಗಿರ್ಲಿಲ್ಲ, ನನ್ನ ಮನಸ್ಸು ಒಳ್ಳೇದ್ರ ಕಡೆ ಮನಸ್ಸೇ ಮಾಡ್ತಿರ್ಲಿಲ್ಲ, ಆದ್ರೆ ನನಗೆ ಒಳ್ಳೇದ್ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಾಗಿದೆ ತೀರ್ಥಯಾತ್ರೆಗೆ ಹೋದ್ಮೇಲೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನಗಳನ್ನ ನೋಡಿ ಆ ದೇವರ ದರ್ಶನ ಮಾಡಿದ್ಮೇಲೆ ಒಳ್ಳೆ ಮನಸ್ಸಿಂದ ಯೋಚನೆ ಮಾಡಬೇಕು, ಒಳ್ಳೆ ಥರದಲ್ಲಿ ಇರಬೇಕು ಅನ್ನೋದು ಅರ್ಥ ಆಯಿತು. ಹಾಗಾಗಿ ನನ್ನ ಮನಸ್ಸು ಈಗ ಸರಿ ಇಲ್ಲ, ಅದಕ್ಕೋಸ್ಕರ ತೀರ್ಥಯಾತ್ರೆಗೆ ಹೋಗಬೇಕು, ಕಾಶಿ ರಾಮೇಶ್ವರಕ್ಕೆ ಹೋಗಿ ಹರಿದ್ವಾರಕ್ಕೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ ಅಂದಾಗ ಖಂಡಿತ ಮಗ್ನ ಅಂತ ಹೇಳ್ತಿದ್ದಾರೆ. ನಮ್ಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಕಿಟ್ಟಿ ಕೇಳಿದಾಗ ಖಂಡಿತ ನನ್ನ ಆಶೀರ್ವಾದ ಇರತ್ತೆ, ಖಂಡಿತ ನಿನ್ನ ಕಳಿಸ್ಕೊಡ್ತೀನಿ, ಆದರೆ ಈಗಲ್ಲ, ನಿಮ್ಮ ಅಪ್ಪನ ಮಾತು ನಮ್ಗೆ ಇರುವುದಿಲ್ಲ ಅಂತ ಅನ್ಕೊಂಡಿದ್ದೀನಿ. ಜಸ್ಟ್ ಇವತ್ತೊಂದು ಶುಕ್ರವಾರನ ತಡಿ, ಶುಕ್ರವಾರ ಆದಮೇಲೆ ಖಂಡಿತ ನೀನು ಹೋಗುವಂತೆ, ನಾನು ಆಶೀರ್ವಾದ ಮಾಡಿ ಕಳಿಸ್ತೀನಿ, ನೀನು ಮಾತ್ರ ಅಲ್ಲ, ನಿನ್ನ ಜೊತೆ ನಿನಗೆ ಬೇಕಾದವರು ಕೂಡ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಇದು ಮಾತು ತುಂಬ ಒಟ್ಟಾಗಿ ಕಾಣಿಸುತ್ತೆ ಕಿಟ್ಟಿಗೆ. ಹಾಗಾದ್ರೆ ಇಲ್ಲಿ ಕಿಟ್ಟಿ ಹೋಗೋದೇ ಇಲ್ವಾ? ಸಮಯ ಪರಿಸ್ಥಿತಿ ಬಂದಿದೆ, ನಾನಾಚಾರ್ಗಳು ಸತ್ಯ ಹೇಳಿ ಮಗನ್ನ ಅಲ್ಲಿಗೆ ಕಳಿಸೇ ಬಿಡ್ತಾರ. ಕಿಟ್ಟಿಯ ಆಗಮನದ ಜೊತೆ ಶುಕ್ರವಾರದಂದು ಇಲ್ಲಿ ರುಕ್ಮಿಣಿಯ ಕಿಟ್ಟಿಯ ಮದುವೆಯ ಸಂಭ್ರಮಕ್ಕೆ ಎಲ್ಲರೂ ಕೂಡ ಸಾಕ್ಷಿ ಆಗ್ತಾರೆ. ಏನ್ ಕತೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.